Hi friends, welcome to my YouTube channel. Kuvempu ಅವರು ಬರೆದಂತಹ ಕಲ್ಕಿ ಎಂಬುವ ಪದ್ಯ. ಕಲ್ಕಿ ಒಂದು ದೃಶ್ಯ ಕಾವ್ಯ. ಕುವೆಂಪುರವರು 30ರ ದಶಕದಲ್ಲಿ ಬರೆದ ದೀರ್ಘ ಪದ್ಯ. ಕವಿ ಕನಸಿನಲ್ಲಿ ಒಂದು ದಿನ ಕಾಡಿನ ಮಧ್ಯೆ ಬೆಟ್ಟದ ಮೇಲಿನ ಊರಿಗೆ ಹೋಗ್ತಾರೆ. ಅಲ್ಲಿ ಬಡವರ ಶ್ರೀಮಂತರ ನಡುವಿನ ಅಸಮಾನತೆಯನ್ನು ಕಾಣ್ತಾರೆ. ಉಳ್ಳವರ ದರ್ಪ ಅಹಂಕಾರದ ಜೊತೆಯಲ್ಲಿ ಬಡವರ ಆರ್ತನಾದ, ದೀನಸ್ಥಿತಿಯ ಕರಾಳ ದರ್ಶನ ಮಾಡಿಸ್ತಾರೆ. ನೋಡ ನೋಡ್ತಿದ್ದಂತೆ ಬಡವರ ಜಠರಾಗ್ನಿ ಎದ್ದು ಬಡವ ಬಲ್ಲಿದರೆನ್ನದೆ ಎಲ್ಲರನ್ನೂ ನುಂಗಿ ನುಣುಯುತ್ತದೆ. ಬಡವರ ಹೊಟ್ಟೆಯ ಬೆಂಕಿಯೇ ಕಲಿಯುಗದ ಅಂತ್ಯದ ಕಲ್ಕಿಯಾಗಿ ಸರ್ವವನ್ನೂ ಆಪೋಶನ ತೆಗೆದುಕೊಳ್ಳುವ ಭೀಕರ ಚಿತ್ರಣ ಇಲ್ಲಿದೆ. ಇಲ್ಲಿ ಕಲ್ಕಿಯು ಕ್ರೌರ್ಯದ ಪ್ರತಿರೂಪ. ರಕ್ತದ ಜಲಪಾತದಲ್ಲಿ ಅಸ್ಥಿಪಂಜರದ ಅಶ್ವವನ್ನೇರಿ ಬೆಳ್ಳಗೆ ಚಿಲಿಯುವ ದಾಡೆಯ ತೋರಿ ಮಿಂಚಿನ ಕತ್ತಿಯನ್ನು, ಸಿಡಿಲಿನ ಬುತ್ತಿಯನ್ನು ಹಿಡಿದು ಬೀಭತ್ಸ ಅಂದರೆ ಆಕ್ರೋಶದ ಮೂರ್ತ ರೂಪವಾಗುತ್ತಾನೆ. ಅವನ ಬತ್ತದ ರಣಹಸಿವು, ರಣದಾಹ ಅಸಮಾನತೆಯನ್ನು ತಡೆಯುವವರೆಗೂ ನಿಲ್ಲಲಾರವು. ಪಾಪದ ದೇಹ, ಪುಣ್ಯದ ದೇಹ, ಗುಡಿ ಗೋಪುರಗಳು, ಧರ್ಮದ ಗೇಹ ಎಲ್ಲವೂ ಸಹ ಕೊಚ್ಚಿ ಹೋಗುತ್ತವೆ. ಕಲ್ಕಿ ಇಲ್ಲಿ ಪ್ರಳಯ ರೂಪಿಯಾಗಿ ಕಾಣಿಸುತ್ತಾನೆ. ಅಲ್ಲಿದ್ದ ಎಲ್ಲವನ್ನೂ ಸಂಹರಿಸಿದ ಮೇಲೆ ಅವನ ಹಸಿವೆ ದಾಹಗಳು ಇಂಗದೆ ಇದ್ದಾಗ ಕವಿಯ ಕಡೆಗೆ ಧಾವಿಸಿ ಬಂದಾಗ ಕಲ್ಕಿ ಎನ್ನುತ್ತಾ ಚೀರಿ ಕನಸೊಡೆದು ಎದ್ದು ಇನ್ನೆಲ್ಲಿಯ ನಿದ್ದೆ ಎಂದು ಪ್ರಶ್ನಿಸ್ತಾರೆ. ಈ ಪ್ರಶ್ನೆ ಅಸಮಾನತೆಯ ಸಮಾಜಕ್ಕೆ ಹಾಕಿದ ಪ್ರಶ್ನೆಯಾಗಿದೆ. ನೆಮ್ಮದಿಯಿಂದ ನಿದ್ರಿಸುವ ಕಾಲ ಈಗಿಲ್ಲ. ತೂಕಡಿಸದೆ ಎಚ್ಚರವಿರಲೇಬೇಕಾದ ಅನಿವಾರ್ಯತೆ ಇದೆ ಎನ್ನುತ್ತಾರೆ. ನನ್ನ ಪ್ರಕಾರ ಈ ಒಂದು ಸಾಲು ದೀರ್ಘ ಪದ್ಯಕ್ಕೆ ದಿಕ್ಸೂಚಿ. ಕುವೆಂಪುರವರ ಕಲ್ಪನೆಯ ಕ್ರೂರ ಭೀಕರ ಕಲ್ಕಿ ಬರದೇ ಇದ್ದರೂ ಅಸಮಾನತೆಯನ್ನು ತೊಡೆದು ಹಾಕಲು ಪ್ರತಿಯೊಬ್ಬರ ಮನದಲ್ಲೂ ಒಬ್ಬೊಬ್ಬ ಸಮಾನತೆಯ ಕಲ್ಕಿ ಉದಯವಾಗಿ ತನ್ಮೂಲಕ ವಿಶ್ವ ಮಾನವತೆಯ ಬಳಿಗೆ ಸಾಗುವಂತೆ ಆಶಿಸ್ತಾರೆ. ಒಟ್ಟಾರೆಯಾಗಿ ಕುವೆಂಪುರವರ ಈ ದೀರ್ಘ ಪದ್ಯವು ಕಣ್ಣಿಗೆ ಕಟ್ಟುವಂತೆ ಚಿತ್ರಿತಗೊಂಡು ವರ್ಗ ಸಂಘರ್ಷಕ್ಕೆ ಹಚ್ಚಿದ ಕಿಚ್ಚಿನಂತಿದೆ.
ಕುವೆಂಪುರವರ ಈ ಪದ್ಯದಲ್ಲಿ ಅಸಮಾನತೆ ಎದೆಗೆ ಕಲ್ಕಿ ಉಸಿರು ಬಿಡಬೇಕೆಂದು, ಅದರ ನಿರ್ನಾಮವಾಗಬೇಕೆಂದು, ಅಂದರೆ ಅಸಮಾನತೆ ಅನ್ನೋದು ನಿರ್ನಾಮ ಆಗಬೇಕನ್ನೋದು ಕವಿ ವಿವರಿಸ್ತಾರೆ. ಅದು ಕಲ್ಕಿಯಿಂದ. ಇದು ಹಸಿವೆ, ದಾಹ, ರಕ್ತ, ಇನ್ನೂ ಹಸಿವು, ಬಡವರ ಹೊಟ್ಟೆಯ ಬೆಂಕಿಯ ಹಸಿವೆ, ಇನ್ನೂ ದಾಹ, ಬಡವರ ಗಂಟಲು ಬೇಗೆಯ ದಾಹ, ತುಂಬದೋ ಹೊಟ್ಟೆ. ಈ ಸಾಲುಗಳನ್ನು ಕೇಳಿದಾಗಲೆಲ್ಲ ಏನೋ ಒಂಥರ ಭಾವನೆ ಕುವೆಂಪು ಅವರ ಮನಸ್ಸಲ್ಲಿ ಮೂಡುತ್ತೆ. ಅದರ ಬಗ್ಗೆನೇ ಅವರು ಇದನ್ನೆಲ್ಲ ನಾಶ ಮಾಡಿ ಒಂದು ಒಳ್ಳೆಯ ಉದ್ದೇಶಕ್ಕೆ, ಅಂದರೆ ಹೇಗೆ ಅಧರ್ಮನ ನಾಶ ಮಾಡಿ ಕೃಷ್ಣ ಧರ್ಮ ಸಂಸ್ಥಾಪನೆ ಮಾಡ್ತಾನಲ್ಲ, ಆ ಥರ ಈ ಅಸಮಾನತೆ, ಸುಳ್ಳು, ಮೋಸ, ಅನ್ಯಾಯನ ಎಲ್ಲ, ಅಧರ್ಮನ ಎಲ್ಲನೂ ತೆಗೆದುಹಾಕಿ ಸಂಹರಿಸಿ ಧರ್ಮ, ನ್ಯಾಯ, ನೀತಿ, ಸತ್ಯ, ಸಮಾನತೆ, ಅಹಿಂಸೆನ ಸಂಸ್ಥಾಪನೆ ಮಾಡೋಕ್ಕೆ ಕಲ್ಕಿ ಬರ್ತಾನೆ ಅನ್ನೋದು ಕುವೆಂಪು ಅವರ ಅಭಿಪ್ರಾಯ. ಅಂದರೆ ಆ ಥರ ಕಲ್ಕಿ ಬರುವ ರೀತಿ ಬಗ್ಗೆ, ಅವರಲ್ಲಿರುವ ಭಾವನೆ ಬಗ್ಗೆ ಕವಿ ವಿವರಿಸ್ತಾ ಹೋಗ್ತಾನೆ. ಯಾರೆಲ್ಲ ವಿಡಿಯೋನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸಿಗೆ, ಯಾರೆಲ್ಲ SCP syllabus, Bengaluru city ಯೂನಿವರ್ಸಿಟಿಯಲ್ಲಿ SCP syllabus ಇರುವಂಥ ಸ್ಟೂಡೆಂಟ್ಸ್ ಇದ್ದೀರಾ, ನಿಮ್ಮ ಫ್ರೆಂಡ್ಸ್ ಇದ್ದರೆ ಶೇರ್ ಮಾಡಿ. Thank you, thank you all.